ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Poornima's Foodbowl and vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಹೋಗ್ತಿದ್ದೀವಿ ಅಲ್ದಿ ಸೂಪರ್ ಮಾರ್ಕೆಟ್. ನಾರ್ಮಲಿ ನಾನು ತುಂಬ ಸಲನೇ ಹೋಗಿದ್ದೀನಿ ಅಲ್ದಿ ಸೂಪರ್ ಮಾರ್ಕೆಟ್ಗೆ, ಆದರೆ ಯಾವತ್ತೂ ಕಂಪ್ಲೀಟಾಗಿ ಅಲ್ಲಿ ಏನು ಸಿಗತ್ತೆ ಅಂತ ನಾನು ವ್ಲಾಗ್ ಮಾಡೇ ಇಲ್ಲ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇಲ್ಲಿಯ ಸೂಪರ್ ಮಾರ್ಕೆಟಲ್ಲಿ ಏನೇನೆಲ್ಲ ಐಟಮ್ಸ್ಗಳು ಸಿಗತ್ತೆ ಅಂತ. ಹಾಗೆ ಇಲ್ಲಿಯ ಜನರು ಏನು ತಿನ್ನಲಿಕ್ಕೆ ಇಷ್ಟಪಡ್ತಾರೆ, ಇವರ ಲೈಫ್ ಸ್ಟೈಲಲ್ಲಿ ಏನೇನು ವಸ್ತುಗಳನ್ನು ಯೂಸ್ ಮಾಡ್ತಾರೆ, ಇದೆಲ್ಲರ ಬಗ್ಗೆ ಇವತ್ತು ನಾನು ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಬನ್ನಿ ನನ್ನ ಜೊತೆ ಅಲ್ದಿ ಸೂಪರ್ ಮಾರ್ಕೆಟ್ಗೆ. ಫೈನಲಿ ಒಂದು 15 ಮಿನಿಟ್ಸ್ ನಡೆದಾದ ನಂತರ ನಾವು ಮಾರ್ಕೆಟ್ಗೆ ಬಂದು ಮುಟ್ಟಿದ್ದೀವಿ. ಸೊ ಇವಾಗ ನೋಡಿ, ಟೈಮ್ ಬಂದುಬಿಟ್ಟು 7:15 ಆಗಿದೆ. ಸೊ ಬಿಸಿಲು ಎಷ್ಟಿದೆ ಅಂತ ನೀವು ನೋಡ್ಬೋದು. UK ಸಮ್ಮರಲ್ಲಿ ಇದೇ ಥರ ಬಿಸಿಲು ನೈಟ್ 9 ಗಂಟೆ 9:30 ತನಕನೂ ಇರತ್ತೆ. ಮತ್ತು ತುಂಬಾ ಬೇಗ ಕೂಡ ಬೆಳಕು ಬಂದುಬಿಡತ್ತೆ, ಬಿಸಿಲು ಕೂಡ ಶುರುವಾಗ್ಬಿಡತ್ತೆ. ಮತ್ತು ಸೂರ್ಯ ಮುಳುಗೋದು ಬಂದುಬಿಟ್ಟು ರಾತ್ರಿ 10 ಗಂಟೆ ಆ ಥರ ಮಧ್ಯ ರಾತ್ರಿಯಲ್ಲಿ ಸೂರ್ಯ ಮುಳುಗ್ತಾನೆ. ಅಂದರೆ ದಿನ ತುಂಬ ದೊಡ್ಡದು ಇಲ್ಲಿ. ಹಾಗೆ ಇನ್ನು ನೆಕ್ಸ್ಟ್ 6 ತಿಂಗಳ ನಂತರ ಅಂದರೆ ಡಿಸೆಂಬರ್ ಆ ಟೈಮಲ್ಲೆಲ್ಲ ಬೇಗನೆ ಸೂರ್ಯ ಮುಳುಗ್ಬಿಡ್ತಾನಂತೆ. ಒಂದು ಮಧ್ಯಾಹ್ನ 2 ಗಂಟೆ ಹಾಗೆಯಿಂದ ಕತ್ಲೆ ಶುರು ಆಗ್ಬಿಡತ್ತೆ. ಈ ಥರ ಇಲ್ಲಿ 6 ಮಂತ್ ಬೆಳಕು, 6 ಮಂತ್ ಕತ್ಲು, ಆ ಥರ ವೆದರ್ ಅಂತೆ. ಸೊ ಫೈನಲಿ ನಾವು ಅಲ್ದಿ ಹೊರಗಡೆ ಬಂದಿದ್ದೀವಿ. ಇದೇ ಅಲ್ದಿ ಸೂಪರ್ ಮಾರ್ಕೆಟ್. ಇದು ಇಲ್ಲಿ ನಮಗೆ ಏನೇನು ಬೇಕು ಎಲ್ಲ ಸಾಮಾನುಗಳು ಒಂದೇ ಇದ್ರೊಳಗಡೆ ಸಿಕ್ಬಿಡತ್ತೆ. ಸೊ ಇನಿಷಿಯಲಿ ಇಲ್ಲಿ ಏನಿಟ್ಟಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಫಸ್ಟ್ ನಾವು ಎಂಟರ್ ಆಗ್ತಿದ್ದಾಗೆ ಇಲ್ಲಿ ಹೂವಿನ ಬೊಕೆಸ್ನ ಇಟ್ಟಿದ್ದಾರೆ. ತುಂಬ ಜನ ಇಲ್ಲಿ ಹೂವಿನ ಬೊಕ್ಕೆಗಳನ್ನು ತಗೊಂಡು ಹೋಗ್ತಾರೆ, ಇವ್ರು ಹೂಗಳನ್ನು ಇಷ್ಟಪಡ್ತಾರೆ. ಹಾಗೆ ನಾವಿಲ್ಲಿ ಒಂದು ಇದನ್ನ ತಗೊಂಡ್ವಿ. ಸೊ ನಮಗೂ ಸ್ವಲ್ಪ ಸಾಮಾನು ತಗೋಬೇಕು, ಹಾಗೆ ಒಂದು ಬಕೆಟ್ನ ತಗೊಂಡಿದ್ದೀವಿ. ನಮಗೊಂದು ಸ್ವಲ್ಪ ಸಾಮಾನು ಸಾಕು ಇವತ್ತು, ಅದಕ್ಕೋಸ್ಕರ ಟೈಮ್ ಇದೆ ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನಾರ್ಮಲಿ ಶಾಪಿಂಗಿಗೆ ಬಂದರೆ ವಿಡಿಯೋ ಮಾಡೋಕ್ಕೆ ಆಗಲ್ಲ. ಸೊ ಇದೆಲ್ಲ ಫುಡ್ ಸೆಕ್ಷನ್. ಇಲ್ಲಿ ನೋಡ್ಬೋದು ನೀವು, ಪೀಚ್, ಗ್ರೇಪ್ಸ್ ಎಲ್ಲ ಸಿಗತ್ತೆ. ಹಾಗೆ ಇಲ್ಲಿ ಬಾಳೆಹಣ್ಣು ಕೂಡ ಚೆನ್ನಾಗಿ ಇರತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಮ್ಮ ಬೆಂಗಳೂರಲ್ಲಿ ಸಿಗೋ ಬಾಳೆಹಣ್ಣು ಥರನೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಸೂಪರ್ ಮಾರ್ಕೆಟ್ಗೆ ತುಂಬ ಜನರೇ ಬರ್ತಾರೆ, ಮತ್ತು ಸಾಮಾನುಗಳು ಬೇಗ ಖಾಲಿ ಆಗಿಬಿಡತ್ತೆ. ಸೊ ಇದು ಬಂದ್ಬಿಟ್ಟು ತೆಂಗಿನಕಾಯಿ, ನೀವು ನೋಡ್ಬೋದು, ಇಲ್ಲೂ ಕೂಡ ತೆಂಗಿನಕಾಯಿ ಸಿಗತ್ತೆ. ಹಾಗೆ ಇವೆಲ್ಲ ವೆರೈಟಿ ಆಫ್ ಆರೆಂಜ್ಗಳು. ಸೊ ಎಲ್ಲ ಅಲ್ಲಿ ಅವರು ಎಲ್ಲ ಸಾಮಾನನ್ನ ಲೋಡ್ ಮಾಡ್ತಾ ಇದ್ದಾರೆ. ಎಲ್ಲಿ ನೋಡಿದ್ರು ಬಾಸ್ಕೆಟ್ ಅದನ್ನೆಲ್ಲ ಇಟ್ಟಿದ್ದಾರೆ. ಇದು ನೋಡಿ ಕೊತ್ತಂಬರಿ ಗಿಡ, ಇದು ಕೂಡ ಸಿಗತ್ತೆ ಇಲ್ಲಿ. ಕೊತ್ತಂಬರಿ ಸೊಪ್ಪಿನ ಗಿಡಗಳು ನಾರ್ಮಲಿ ನಾವಿಲ್ಲಿ ತಗೊಳ್ಳಲ್ಲ, ಯಾಕಂದ್ರೆ ಇಲ್ಲಿ ಕೊತ್ತಂಬರಿ ಸೊಪ್ಪು ತುಂಬಾನೇ ಕಾಸ್ಟ್ಲಿ. ಒಂದು 4 ಸೊಪ್ಪಿರತ್ತೆ, 1 ಪೌಂಡ್ 1.5 ಪೌಂಡ್ ಅಂತ ಹೇಳ್ತಾರೆ. ಸೊ ನಮಗೆ ಬೇರೆ ಕಡೆ ಹೋದರೆ 1 ಪೌಂಡಿಗೆಲ್ಲ ಪೂರಾ ಕಟ್ಟೆ ಸಿಕ್ಬಿಡುತ್ತೆ. ಸೊ ಇಲ್ಲಿ ಬೇಸಿಲ್ ಇದೆ, ಹಾಗೆ ಪುದೀನ ಸೊಪ್ಪು ಕೂಡ ಇದೆ, ನೀವು ನೋಡ್ಬೋದು. ಗಿಡಗಳು ಕೂಡ ಇದ್ದಾವೆ, ಯಾರಾದರೂ ಗಿಡ ತಗೊಂಡು ಹೋಗ್ಲಿಕ್ಕೆ ಇಷ್ಟಪಡೋರು ಗಿಡ ಕೂಡ ತಗೊಂಡು ಹೋಗ್ಬೋದು. ಸೊ ಇಲ್ಲಿ ನೋಡಿ ರೋಸ್ಮೇರಿ ಸೊಪ್ಪಿದೆ. ರೋಸ್ಮೇರಿನ ಆಯಿಲಲ್ಲಿ ತೆಂಗಿನ ಎಣ್ಣೆಲೆ ಹಾಕಿ ನೆನೆಸಿಟ್ಬಿಟ್ಟು ಆ ತೆಂಗಿನ ಎಣ್ಣೆನ ತಲೆಗೆ ಹಚ್ಕೊಳ್ಳೋದ್ರಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತೆ ಅಂತೆ, ನಾನೆಲ್ಲ ಓದಿದ್ದು. ಸೊ ಇಲ್ಲಿ ಮಶ್ರೂಮ್ಸ್ಗಳು ಫೇಮಸ್. ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಮಶ್ರೂಮ್ಗಳನ್ನು ತಿಂತಾರೆ, ಹಾಗಾಗಿ ವೆರೈಟಿ ಆಫ್ ಮಶ್ರೂಮ್ಸ್ ಇರತ್ತೆ. ಇದು ಬ್ರೌನ್ ಮಶ್ರೂಮ್ ಇದೆ, ಸ್ವಲ್ಪ ದೊಡ್ಡ ಸೈಜಲ್ಲಿ, ನಂಗೊಂದು ಬೇಕಿತ್ತು, ಹಾಗಾಗಿ ನಾನು ತಗೊಂಡೆ. ಹಾಗೆ ವೆಜಿಟೇಬಲ್ಸ್ಗಳನ್ನು ನೀಟಾಗಿ ಕಟ್ ಮಾಡಿ ಕೂಡ ಇಟ್ಟಿರ್ತಾರೆ. ಆನಿಯನ್ ಇರ್ಬೋದು, ಆಮೇಲೆ ಕ್ಯಾಬೇಜ್ ಇರ್ಬೋದು, ಹಾಗೆ ಕ್ಯಾರೆಟ್ ಇರ್ಬೋದು, ಬೀನ್ಸ್ ಇರ್ಬೋದು. ಯಾಕಂದರೆ ಇಲ್ಲಿ ತುಂಬ ಜನರು ಬ್ಯುಸಿ ಇರ್ತಾರೆ, ಏನು ಬೆಳಿಗ್ಗೆ ಆಫೀಸ್ಗೆ ಹೋಗ್ತಾ ಲೇಟ್ ಆಗುತ್ತೆ ಹಾಗೆಲ್ಲ ಅಂದ್ಕೊಳ್ಳೋರು ರೆಡಿಮೇಡ್ ಕಟ್ ಮಾಡಿರೋ ವೆಜಿಟೇಬಲ್ಸ್ನ ತಗೋಬೋದು. ಹಾಗೆ ಇಲ್ಲಿ ರೈಸ್ ನೂಡಲ್ಸ್ ಕೂಡ ಇದೆ. ಲಾಸ್ಟ್ ಟೈಮ್ ನಾನು ರೈಸ್ ನೂಡಲ್ಸ್ ತಿಂದು ಟ್ರೈ ಮಾಡಿದೆ, ಬಟ್ ನಮ್ಮ ಇಂಡಿಯನ್ ಟೇಸ್ಟ್ ಅಷ್ಟು ಇಲ್ಲ, ಅದಕ್ಕೆ ನಾನು ಈ ಸಲ ತಗೋತಾ ಇಲ್ಲ. ಹಾಗೆ ಇಲ್ಲಿ ಪೀಚ್ ಆ್ಯಪಲ್ಸ್ ಎಲ್ಲ ಇದಾವೆ. ಹಾಗೆ ಪೇರ್ಸ್ ಕೂಡ ಇದೆ ತುಂಬಾ. ಇದು ಬಂದ್ಬಿಟ್ಟು ಕ್ಯೂಕ್ಯೂಂಬರ್, ನಿಮ್ಗೆ ಗೊತ್ತಿದೆ, ಸೌತೆಕಾಯಿ ಈ ಥರ ಪ್ಯಾಕ್ ಮಾಡಿದ್ದಾರೆ. ಹಾಗೆ ಇಲ್ಲಿ ನೋಡಿ ಎಷ್ಟು ದೊಡ್ಡ ಟೊಮೆಟೊ, ನಾವು ಇದನ್ನಿನ್ನೂ ಟ್ರೈ ಮಾಡಿಲ್ಲ. ಇದು ಇಲ್ಲಿಯ ಟೊಮೆಟೊ. ಇಲ್ಲಿ ವೆರೈಟಿ ಆಫ್ ಟೊಮೆಟೊ ಸಿಗತ್ತೆ. ಏನೆಲ್ಲ ಅಂದ್ರೆ ಒಂದು 20 ಥರದ ಟೊಮೆಟೊಗಳು ನೋಡಿ. ಇಲ್ಲಿ ಒಂದು ಟೊಮೆಟೊ ಇದೆ, ಒಂಥರ ಚೆರಿ ಟೊಮೆಟೊ, ಸ್ವಲ್ಪ ಮೀಡಿಯಂ ಸೈಜಲ್ಲಿ. ಬಟ್ ಇದು ನೋಡಿ, ಇದು ಸ್ವಲ್ಪ ಉದ್ದ ಇದೆ, ಮೊದಲು ನೋಡಿದ್ದು ಗೋಲ ಇತ್ತು. ಸೊ ಇಲ್ಲೂ ಕೂಡ ಇದು ಕೂಡ one type of cherry tomatoes. ತುಂಬಾನೇ ಬೇರೆ ಬೇರೆ ವೆರೈಟಿ ಆಫ್ ಟೊಮೆಟೊಸ್ ಇಲ್ಲಿ ಸಿಗತ್ತೆ. ಇದು ನೋಡಿ, ಇದು ಲೈಕ್ ಇಂಡಿಯನ್ ಸ್ಟೈಲಲ್ಲಿರೋ ಚೆರಿ ಟೊಮೆಟೊ. ಹಾಗೆ ಇದು ಬಂದ್ಬಿಟ್ಟು ಮೀಡಿಯಂ ಟೊಮೆಟೊಗಳು, ಇದು ಸಲಾಡ್ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರೆ, ಸಲಾಡ್ ಟೊಮೆಟೊಸ್. ಹಾಗೆ ಇದು ನೋಡಿ, ಇದಕ್ಕೆ ಬೇಬಿ ಪ್ಲಮ್ ಅಂತ ಹೇಳ್ತಾರಂತೆ, ಇದು ಬೇಬಿ ಪ್ಲಮ್ ಟೊಮ್ಯಾಟೋಸ್ ಅಂತ. ನಾನಿದು ತೋರಿಸ್ತಾ ಹೋಗ್ತೀನಿ ನೋಡಿ, ಇವಾಗ ಎಷ್ಟು ಎಷ್ಟು ಥರದ ಟೊಮೆಟೊಗಳನ್ನ ಆಲ್ರೆಡಿ ನಾನು ತೋರಿಸಿದ್ದೀನಿ ಅಂತ. ಒಂದು ನೋಡಿ, ಸ್ವೀಟ್ ವೈನ್ ರಿಪನ್ ಟೊಮೆಟೊ ಅಂತ ಒಂದು 20-25 ವೆರೈಟಿಯ ಟೊಮೆಟೊಗಳು ಇಲ್ಲಿ ಸಿಗ್ತವೆ. ಅದು ಏನು ಅದರಲ್ಲಿ ಏನು ಚೇಂಜಸ್ ಇದೆ ಅಥವಾ ಏನು ಟೇಸ್ಟಲ್ಲಿ ಚೇಂಜ್ ಇದೆ ಗೊತ್ತಿಲ್ಲ. ನಾವು ನಾರ್ಮಲಿ ಇಂಡಿಯನ್ ಟೊಮೆಟೊಸ್ನೇ ತಗೊಳ್ಳೋದು. ಸೊ ಇಲ್ಲಿ ಬಂದರೆ ಇದು ಮೀಟ್ ಸೆಕ್ಷನ್ನು. ಇಲ್ಲಿ ಫುಲ್ ಚಿಕನ್ನು, ಫಿಶ್, ಹಾಗೆ ಮಟನ್, ಬೀಫ್ ಮತ್ತು ಪೋರ್ಕ್ ಕೂಡ ಇಲ್ಲಿ ಸಿಗತ್ತೆ. ಇಲ್ಲಿ ನೋಡಿ, ಕೆಲವೊಂದು ಆಲ್ರೆಡಿ ಈ ಥರ ಫ್ರೈ ಮಾಡಿರ್ತಾರೆ, ಕೆಲವೊಂದು ಈ ಥರ ಮಸಾಲಾನ ಹಾಕಿರ್ತಾರೆ ರೆಡಿಮೇಡ್. ನೀವು ಓವನಲ್ಲಿ ಹಾಕಿದ್ರೆ ಇದು ಆಗ್ಬಿಡತ್ತೆ. ಇದು ನೋಡಿ ಕೀಮಾ ಬೌಲ್ಸ್ ಥರ ಒಂದು ಇದು. ಸೊ ಇಲ್ಲಿ ಚಿಕನ್ ಸಿಗತ್ತೆ, ಚಿಕನ್ ಲೆಗ್ ಪೀಸ್ ಸಿಗತ್ತೆ, ಚಿಕನ್ ಡ್ರಮ್ ಸ್ಟಿಕ್ ಸಿಗತ್ತೆ. ಮತ್ತೆ ಈ ಥರ ಮಸಾಲ ಹಚ್ಚಿರೋ ಚಿಕನ್ಗಳು ನೋಡಿ, ಇದು ಮಸಾಲ ಹಚ್ಚಿರೋದು. ಬಟ್ ನಾವು ಯಾವತ್ತೂ ಈ ಮಸಾಲ ಹಚ್ಚಿರೋದೆಲ್ಲ ತಗೊಂಡೇ ಇಲ್ಲ, ಯಾಕಂದರೆ ಇವರು ಸ್ವಲ್ಪ ಸ್ಪೈಸ್ ತಿನ್ನೋದೇ ಇಲ್ಲ. ಹಾಗಾಗಿ ಮಸಾಲ ಅದು ಮಸಾಲ ಅಂತಾನೆ ಅನ್ಸಲ್ಲ. ಹಾಗಾಗಿ ನಾವು ಯಾವತ್ತೂ ರಾನೇ ತಗೊಂಡು ಹೋಗೋದು. ಇದು ನೋಡಿ ಚಿಕನ್ ಬ್ರೆಸ್ಟ್, ಇದಕ್ಕೆ ನೋಡಿ ವೆಜಿಟೇಬಲ್ಸ್, ಚೀಸ್ ಎಲ್ಲ ರೆಡಿಮೇಡ್ ಹಾಕಿಟ್ಟಿದ್ದಾರೆ. ಜಸ್ಟ್ ಓವನಲ್ಲಿ ಇಟ್ಟು ಬಿಸಿ ಮಾಡಿದರೆ ಇವ್ರದ್ದು ರೆಡಿ ಆಗಿಬಿಡತ್ತೆ ಫುಡ್ಡು. ಮತ್ತು ಇದು ನೋಡಿ, ಇದು ಆಲ್ರೆಡಿ ಒಂದು ಕೋಟಿಂಗ್ ಹಾಕಿ ಫ್ರೈ ಮಾಡಿ ಇದನ್ನ ಫ್ರೀಝರ್ ಮಾಡಿಟ್ಟಿರ್ತಾರೆ. ನೀವು ವಾಪಸ್ ಹೋಗಿ ಓವನಲ್ಲಿ ಬಿಸಿ ಮಾಡಿದರೆ ಇವರ ಫುಡ್ ರೆಡಿ. ಅದ್ರ ಮೇಲೆ ಮಯನೀಸ್ ಮತ್ತು ಸಾಸಸ್ ಹಾಕೊಂಡು ತಿನ್ಬೋದು. ಇದು ಬಂದ್ಬಿಟ್ಟು ಫುಲ್ ಚಿಕನ್. ಮತ್ತು ಫುಲ್ ಚಿಕನಲ್ಲಿ ಇದು ರಾ ಚಿಕನ್ ಕೂಡ ಇದೆ, ಹಾಗೆ ಮಸಾಲ ಹಚ್ಚಿರೋ ಚಿಕನ್ ಕೂಡ ಇದೆ. ಇದು ಬಂದ್ಬಿಟ್ಟು ಲ್ಯಾಂಬ್ ಲೆಗ್ ಮಟನ್ ಅಂತ ಹೇಳ್ಬೋದು ನಾವು. ಇದು ಒಂಥರ ಅದು ಕುರಿನೇ ಹೇಳ್ಬೋದು ಲ್ಯಾಂಬ್ ಅಂದರೆ. ಸೊ ಅದ್ರ ಲೆಗ್ ಇದೆ. ಹಾಗೆ ಇದು ಬಂದ್ಬಿಟ್ಟು ಫೋರ್ಕ್, ಇದು ಅಲ್ಲ, ಇದು ಬೀಫ್ ಅನ್ಕೋತೀನಿ. ಇದು ಕೂಡ ಇಲ್ಲಿ ಇದೆ ಬೀಫ್ ಮಾಂಸಗಳು, ಹಾಗೆ ಪೋರ್ಕ್ ಮಾಂಸಗಳು ಕೂಡ ಇಲ್ಲಿ ಸಿಗತ್ವೆ. ಸೊ ಇವೆಲ್ಲ ಪೋರ್ಕ್ ಮಾಂಸಗಳು ತುಂಬ ದೊಡ್ಡ ದೊಡ್ಡದು, ನೋಡೋಕ್ಕೆ ಒಂಥರ ಆಗ್ಬಿಡತ್ತೆ. ಸೊ ಇವೆಲ್ಲ ಈ ಥರ ತುಂಬಿಟ್ಬಿಟ್ಟಿದ್ದಾರೆ. ಬಟ್ ಇಲ್ಲಿಯ ಜನರು ತುಂಬ ತಿಂತಾರೆ ಇವುಗಳನ್ನೆಲ್ಲ. ಹಾಗೆ ಇದು ಬಂದ್ಬಿಟ್ಟು ಫಿಶ್ದು ಸೆಕ್ಷನ್. ಮಸಾಲ ಹಚ್ಚಿರೋ ಫಿಶ್ಗಳು ನಿಮ್ಗೆ ಸಿಗತ್ತೆ. ಹಾಗೆ ಇಲ್ಲಿ ಬಾಸಾ ಫಿಶ್ ಅಂತ ಒಂದೇನೋ ಫೇಮಸ್ ಇದೆ. ಅದಕ್ಕೆ ನೀವು ಹಾಗೆ ಮೀನು ಸಿಗತ್ತೆ, ಮತ್ತು ಅದಕ್ಕೆ ಮಸಾಲ ಹಚ್ಚಿರೋದು ಸಿಗತ್ತೆ. ಹಾಗೆ ನೆಕ್ಸ್ಟ್ ಬಂತು ಅಂತಂದರೆ ಪಿಜ್ಜಾ ಇದೆ ನೋಡಿ ಇಲ್ಲಿ. ಸೊ ಎಲ್ಲ ವೆರೈಟಿ ಆಫ್ ಪಿಜ್ಜಾ ಇದೆ. ಹಾಗೆ ಇದು ನೋಡಿ, ಇದು ರೆಡಿಮೇಡ್ ಅಮೇರಿಕನ್ ಸ್ಟೈಲ್ ಪಾಸ್ತಾ ಬೇಕಂತೆ. ಅಂದರೆ ಎಲ್ಲ ರೆಡಿಮೇಡ್ ಇಲ್ಲಿ. ಇದನ್ನು ತೊಗೊಂಡೋಗಿ ಓವನಲ್ಲಿ ಇಟ್ಟರೆ ಮುಗಿದು ಹೋಯಿತು. ಇದು ನೋಡಿ ಟೊಟ್ರಲಿಯೋನಿ, ಏನು ಹೇಳ್ತಾರೆ, ಪಾಸ್ತಾ ಥರನೇ ಇದು ಸ್ಟಫ್ಡ್ ಇರತ್ತೆ. ಇದು ಅಮೇರಿಕನ್ ಫುಡ್ ಅಂತ ಹೇಳ್ಬೋದು. ಅವರು ಆ ಕಡೆ ತುಂಬಾ ತಿಂತಾರೆ ನಂಗೆ ಗೊತ್ತಿರೋ ಪ್ರಕಾರ. I think UK ಅವ್ರದ್ದು ಫುಡ್ಡು ಕೂಡ ಈ ಪಾಸ್ತಾ ನೂಡಲ್ಸೇ ಅನ್ಕೋತೀನಿ. ಈ ವೆಸ್ಟರ್ನ್ ಕಂಟ್ರೀಸಲ್ಲಿ ಜಾಸ್ತಿ ಈ ಥರ ತಿಂತಾರೆ. ಬಟ್ ನಾವು ಇಂಡಿಯನ್ಸು ಎಲ್ಲೋ ಅಪರೂಪಕ್ಕೆ ತಿಂತೀವಿ ಅಷ್ಟೇ.
ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಇಟ್ಟಿದ್ದಾರೆ ನೋಡಿ ಚೀಸ್ ಗ್ರೇಡೆಡ್ ಮತ್ತು ಹಾಗೆ ಫುಲ್ ಚೀಸ್ ಎಲ್ಲ ವೆರೈಟಿ ಆಫ್ ಚೀಸ್ ಇದೆ ಇಲ್ಲಿ ನೋಡಿ. ಇದು ದೊಡ್ಡ ದೊಡ್ಡ ಬ್ರಿಕ್ಸ್ ತರಹದ್ದು ಇಷ್ಟಿಷ್ಟು ದೊಡ್ಡ ಚೀಸ್ಗಳು ಇದೆ. ನೆಕ್ಸ್ಟ್ ಬಂದಿದ್ದು ಮಿಲ್ಕ್ ಸೆಕ್ಷನ್. ಇದು ನೋಡಿ, ಇದು ಹೋಲ್ ಮಿಲ್ಕ್. ಇಲ್ಲಿ ತುಂಬ ವೆರೈಟಿ ಆಫ್ ಮಿಲ್ಕ್ ಇದೆ. ಯಾಕಂದರೆ ಇಲ್ಲಿಯ ಜನರಿಗೆ ತುಂಬ ಅಲರ್ಜೀಸ್ ಥರದ್ದಿರತ್ತೆ, ಹಾಗಾಗಿ ಅವರ ಹೆಲ್ತ್ ಮೇಲೆ ಎಲ್ಲ ಇದು ಮಾಡಿರ್ತಾರೆ. ಇಲ್ಲಿ ಫ್ಯಾಟ್ ಇಲ್ಲದೆ ಇರೋದು ಇಲ್ಲಿ ಇದು ಸಿಗತ್ತೆ. ಇಲ್ಲಿ ಸ್ಕಿಮ್ಡ್, ಸೆಮಿ ಸ್ಕಿಮ್ಡ್, ಹಾಗೆ ಸ್ಕಿಮ್ಡ್ ಅಂತ ಫ್ಯಾಟ್ ಎಲ್ಲ ತೆಗ್ದಿರುವಂಥ ಹಾಲುಗಳು ಈ ಥರ ಎಲ್ಲ ಸಿಗತ್ತೆ ನೋಡಿ. ಇಲ್ಲಿ ಅದು ಬ್ಲೂ ಆಗಿತ್ತು, ಇದು ಗ್ರೀನ್, ಈ ಥರ ಇದ್ರ ಮೇಲೆ ಬರ್ದಿರ್ತಾರೆ. ಸೊ ಅವರವರಿಗೆ ಯಾವ್ಯಾವ್ದು ಹಾಲು ಬೇಕು ಅದನ್ನು ತಗೋಬೋದು ನೋಡಿ. ವೆರೈಟಿ ಆಫ್ ಮಿಲ್ಕ್ ಇದೆ ಇಲ್ಲಿ. ಹಾಗೆ ಇಲ್ಲಿ ಕೆಲವೊಂದು ಈ ಕಂಟ್ರಿ ಹಸುಗಳದ್ದು ಹಾಲು, ಹಾಗೆ ಈ ಥರ ಎಲ್ಲ ವೆರೈಟಿ ಇರತ್ತೆ. ಇದು ನೆಕ್ಸ್ಟು ನಮ್ಮ ಹುಡುಗರ ಸೆಕ್ಷನ್. ಇಲ್ಲಿ ಹುಡುಗರು ಹುಡುಗಿಯರು ಅಂತ ಇಲ್ಲ, ಎಲ್ಲರೂ I think ಇಲ್ಲಿ ವೈನ್ ಈ ಥರದ್ದೆಲ್ಲ ಕುಡಿತಾರೆ, ಕಾಮನ್ ಇಲ್ಲಿ. ಸೊ ಇವೆಲ್ಲ ನೋಡಿ ಬಾಟಲ್ಗಳು. ನನಗೆ ಅದೇ ಶರಣ್ದು ಸಾಂಗ್ ನೆನಪಾಗ್ತಾ ಇದೆ, ಮನೆಗೆ ಬಂದಿಲ್ಲ ಅಂತ ಬೈಬೇಡಿ ನೀವು ಅಂತ. ಇಲ್ಲಿ ಎಷ್ಟು ಟೈಪ್ ಆಫ್ ವೈನ್ಸ್ ಇದೆ, ಇವೆಲ್ಲ ಕಾಣ್ತಾ ಇರೋದು ವೈನ್ಗಳು. ಸೊ ಎಲ್ಲ ಟೈಪ್ ಆಫ್ ಆಲ್ಕೋಹಾಲು ಒಂದೇ ಇದರಲ್ಲಿ ಇದೆ. ಸೊ ನನಗಂತೂ ಈ ಬಾಟಲ್ಸ್ಗಳು ಚಂದ ಚಂದ ಇದಾವೆ, ಇಷ್ಟ ಅದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಪಾಟ್ ಮತ್ತು ನಮ್ಮ ಗಾರ್ಡನಿಂಗ್ಗೆ ಸಂಬಂಧಪಟ್ಟಂಥ ಎಲ್ಲ ಸಿಗತ್ತೆ. ಹಾಗೆ ಬೆಡ್ಶೀಟ್ ಅಂತೆ ಪ್ರತಿಯೊಂದು ಇಲ್ಲಿ ಸಿಗತ್ತೆ. ನೆಕ್ಸ್ಟ್ ಇದರಲ್ಲಿ ಫುಡ್ ಐಟಮ್ಸ್ ಕೂಡ ಕೆಲವೊಂದಿದೆ, ಚಾಕ್ಲೇಟ್ಸ್ಗಳು ಇರ್ಬೋದು, ಹಾಗೆ ಕೆಲವೊಂದು ಕಾರ್ನ್ಫ್ಲೆಕ್ಸ್ಗಳು ಆ ಥರದ್ದು ಕೂಡ ಇದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಕ್ಯಾಟ್ ಆ್ಯಂಡ್ ಡಾಗ್ ಫುಡ್ಡು ನೋಡಿ, variety of cat food, bird food ಮತ್ತು ಡಾಗ್ ಫುಡ್ಗಳಿದ್ದಾವೆ. ನೆಕ್ಸ್ಟು ಜ್ಯೂಸ್ ಸೆಂಟರು, ಇಲ್ಲಿ ಸಾಫ್ಟ್ ಡ್ರಿಂಕ್ಸ್ ಹಾಗೆ ಜ್ಯೂಸ್ ಇರ್ಬೋದು. ಬಟ್ ನಾವು ಟ್ರೈ ಮಾಡಿದ್ದೀವಿ, ನಮ್ಮ ಇಂಡಿಯನ್ ಅಷ್ಟು ಟೇಸ್ಟ್ ಇದು ಕೊಡಲ್ಲ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಇದು ನೋಡಿ ಕಾರ್ನರ್ಡ್ ಬೀಫ್ ಅಂತೆ. ಅಂದರೆ ಎಲ್ಲ ಚಿಕನ್ ಇರ್ಬೋದು, ಈ ಥರ ತುಂಬ ತೆಳುವಾದ ಸ್ಲೈಸ್ಗಳನ್ನು ಮಾಡಿರುವಂಥದ್ದು. ನೆಕ್ಸ್ಟ್ ಸೆಕ್ಷನಲ್ಲಿ ಚಾಕ್ಲೇಟ್, ಇದು ನನಗೆ ತುಂಬಾ ಇಷ್ಟ. ಚಾಕ್ಲೇಟ್ ಪೀನಟ್ಟಲ್ಲಿ, ಪೀನಟ್ದು ಚಾಕ್ಲೇಟ್ ಪೀನಟ್ಸ್, ಹಾಗೆ ರೇಸಿನ್ಸ್ ಕೂಡ ಇದೆ. ನಾನು ಎರಡು ತೊಗೊತಾ ಇದ್ದೀನಿ ಪೀನಟ್ದು, ಎರಡೂ ತೊಗೋತೀನಿ. ಬಟ್ ಇಲ್ಲಿ ಬಂದರೆ ಅಂತೂ ನಾನು ಎರಡು ಪ್ಯಾಕೆಟ್ ತೊಗೊಂಡು ಹೋಗೇ ಹೋಗ್ತೀನಿ, ನನಗೆ ತುಂಬ ಇಷ್ಟ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಡೇರಿ ಮಿಲ್ಕ್ಗಳು ಎಲ್ಲ ತುಂಬ ಚೆನ್ನಾಗಿದೆ. ಬಟ್ ಪ್ರೈಸ್ಗಳು ಕೂಡ ಕಡಿಮೆ ಇದೆ ಇಲ್ಲಿ. ನಾನು ನೋಡಿರೋ ಪ್ರಕಾರ ತುಂಬ ದೊಡ್ಡ ದೊಡ್ಡ ಡೇರಿ ಮಿಲ್ಕ್ ಬಾರ್ಗಳಿಗೆಲ್ಲ 1.5 pound, 1 pound ಆ ಥರ ಎಲ್ಲ ಸಿಗತ್ತೆ. ಅಂದರೆ 1 ಪೌಂಡ್ ಅಂದರೆ 100 ರುಪೀಸ್ ಅಂತ ಹೇಳಿದ್ರೂ ನಮ್ಮ ಇಂಡ್ಯಾದಲ್ಲಿ ಏನು ಅಷ್ಟಷ್ಟು ದೊಡ್ಡ ಚಾಕ್ಲೇಟಿಗೆ ಒಂದು 250-300 ರೂಪಾಯಿ ಮೇಲೆ ಇರತ್ತೆ. ಸೊ ಚಾಕ್ಲೇಟ್ಸ್ಗೆ ರೇಟ್ ಕಡಿಮೆ ಇದೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಐಸ್ ಕ್ರೀಮ್ದು ಸೆಕ್ಷನ್ನು, ನನ್ನ ಫೇವ್ರೇಟ್ ಸೆಕ್ಷನ್ನು. ಇಲ್ಲಿ ನೋಡಿ ಐಸ್ ಕ್ಯೂಬ್ಸ್ ಕೂಡ ಇಟ್ಟಿದ್ದಾರೆ. ಕೆಲವೊಬ್ರು ಇಲ್ಲಿ ಟ್ಯಾಪ್ ವಾಟರ್ನ ಕುಡಿಯಲ್ಲ, ಅಂದರೆ ಟ್ಯಾಪ್ ವಾಟರ್ ಕೂಡ ಮನೆಯಲ್ಲಿ ಬರುತ್ತೆ, ಎಲ್ಲ ಕ್ಲೀನ್ ವಾಟರು. ಆದರೆ ಕೆಲವೊಬ್ರಿಗೆ ಅಲರ್ಜಿ ಅಂತ ಇರತ್ತಲ್ಲ, ಅವರು ಇಲ್ಲಿಯ ನೀರು ಬಾಟಲ್ಸ್ಗಳು ಸಿಗತ್ತಲ್ಲ ಆ ಥರದ್ದೇ ಕುಡಿತಾರೆ. ಸೊ ಅದಕ್ಕೋಸ್ಕರ ಆ ಕ್ಯೂಬ್ಸ್ ಕೂಡ ಆ ಥರದ್ರಲ್ಲೇ ನೀರಲ್ಲಿ ಮಾಡಿರ್ತಾರೆ ಐಸ್ದು. ಸೊ ಇವೆಲ್ಲ ಐಸ್ ಕ್ರೀಮ್ಸ್ಗಳು, ಐಸ್ ಕ್ಯಾಂಡಿಗಳು ತುಂಬಾ ವೆರೈಟಿ ಇದೆ. ಇದು ನೋಡಿ ಕುಕ್ಕೀಸ್ ಕ್ರೀಮ್ ಅಂತೆ, ಒಂಥರ ಚಾಕ್ಲೇಟ್ ಒಳಗಡೆ ಐಸ್ ಕ್ರೀಮ್ದಿದೆ. ಹಿಂಗೆ ಏನೇನು ಎಲ್ಲ ಮಾಡಿರ್ತಾರೆ. ಬಟ್ ನಾನಿದು ಸಾಫ್ಟ್ ಸ್ಕೂಪ್ನ ತಗೋತೀನಿ, ಆಲ್ಮೋಸ್ಟ್ ವೆನಿಲಾ ಫ್ಲೇವರು. ನಾನು ತುಂಬಾ ತೊಗೊಂಡಿದ್ದೀನಿ ಈ ಥರದ್ದೆಲ್ಲ. ಇವಾಗಲೇ ಸ್ವಲ್ಪ ದಿನ ಸ್ವಲ್ಪ ನನಗೆ ಕೋಲ್ಡ್ ಆಗಿದೆ ಅಂತ ನಾನು ತಗೋತಾ ಇಲ್ಲ. ಮತ್ತು ಇಲ್ಲಿ ನಾನು ಟೇಸ್ಟ್ ಮಾಡಿರೋದೇನೆಂದರೆ ಇಲ್ಲಿ ಶುಗರ್ ಅಷ್ಟು ಸ್ವೀಟ್ ಆಗಿರಲ್ಲ, ಹಾಗಾಗಿ ಅಂದರೆ ಆ್ಯಡೆಡ್ ಶುಗರ್ಸ್ ಎಲ್ಲ ಕಡಿಮೆ ಯೂಸ್ ಮಾಡ್ತಾರೆ ಇವರು, ಹೆಲ್ತಿಗೆ ಒಳ್ಳೆಯದು. ಆದರೆ ನಮಗೆ ಇಂಡ್ಯಾದಲ್ಲಿ ನಾವು ಐಸ್ ಕ್ರೀಮ್ ತಿಂದಿದ್ದಕ್ಕೆ ಇದು ಐಸ್ ಕ್ರೀಮ್ ಅಂತ ಅನ್ಸಲ್ಲ. ನಾನು ಐಸ್ ಕ್ರೀಮ್ ಅಂದ್ರೆ ಇದ್ರೊಳಗಡೆ ಸ್ವಲ್ಪ ಶುಗರ್ ಮಿಕ್ಸ್ ಮಾಡೇ ತಿಂತೀನಿ, ಯಾಕಂದರೆ ಸ್ವಲ್ಪ ಸಪ್ಪೆ ಇರತ್ತೆ ನಮಗೆ ಕಂಪೇರ್ ಮಾಡಿದರೆ. ಸೊ ಸಮ್ಮರ್ ಇಲ್ಲಿ ಎಲ್ಲರೂ ಐಸ್ ಕ್ರೀಮ್ ಎಂಜಾಯ್ ಮಾಡ್ತಾರೆ. ಆಮೇಲೆಲ್ಲ ವಿಂಟರ್ ಶುರು ಆದರೆ ತುಂಬ ಕೋಲ್ಡ್ ಇರುತ್ತೆ, ಆವಾಗ I think ಯಾರು ಪ್ರಿಫರ್ ಮಾಡಲ್ಲ. ಅದಕ್ಕೋಸ್ಕರ ಈಗ ತುಂಬಿಟ್ಬಿಟ್ಟಿದ್ದಾರೆ, ಯಾಕಂದರೆ ಆಲ್ಮೋಸ್ಟ್ ಎಲ್ಲರೂ ಈ ಐಸ್ ಕ್ರೀಮ್ಸ್ನ ತಗೋತಾರೆ. ನೋಡ್ಬೋದು ನೀವು ಎಷ್ಟು ವೆರೈಟಿಗಳಿದಾವೆ ಅಂತ. ಮತ್ತು ರೀಸನೇಬಲ್ ಪ್ರೈಸ್ ಇದೆ ಈ ಐಸ್ ಕ್ರೀಮ್ಸ್ಗಳಿಗೂ, ತಗೋಬೋದು, ಅಷ್ಟೊಂದು ಪ್ರೈಸ್ ಜಾಸ್ತಿ ಅಂತ ಏನಿಲ್ಲ. ಮತ್ತು ಚೆನ್ನಾಗಿರತ್ತೆ. ಅದೇ ನಾನು ಹೇಳಿದ ಪ್ರಕಾರ ಸ್ವಲ್ಪ ಸ್ವೀಟ್ ಕಡಿಮೆ ಇರತ್ತೆ ಅಷ್ಟೆ. ಸೊ ಇದು ನೋಡಿ ಚಿಕನ್ ಅಂತೆ, ಅಂದರೆ ಪೆಸ್ಟೋ ಚಿಕನ್ ಅಂತೆ. ಎಲ್ಲ ರೆಡಿಮೇಡು ಚಿಕನ್ ಅರ್ಧಂಬರ್ಧ ಫ್ರೈ ಮಾಡಿ ಅದಕ್ಕೆಲ್ಲ ಮೈನೀಸ್ ಅದು ಇದು ವೆಜಿಟೇಬಲ್ ಚೀಸ್ ಎಲ್ಲ ಮಿಕ್ಸ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿರ್ತಾರೆ. ಆಮೇಲೆ ನೀವು ತೊಗೊಂಡೋಗಿ ಓವನಲ್ಲಿ ಬಿಸಿ ಮಾಡ್ಕೊಂಡು ತಿಂದರೆ ಮುಗೀತು. ಇದು ಇವ್ರ ಫುಡ್ಡು. ಇವರು ಲಂಚ್ಗೆ ಡಿನ್ನರ್ಗೆಲ್ಲ ಇದನ್ನೆಲ್ಲ ತಿಂತಾರಂತೆ. ನಾವು ಅನ್ನ ಸಾಂಬಾರು ಬಿಟ್ಟು ಲಂಚ್ ಡಿನ್ನರ್ಗೆ ಬೇರೆ ಏನೂ ಅಷ್ಟು ಪ್ರಿಫರ್ ಮಾಡಲ್ಲ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದು ಪೊಟ್ಯಾಟೊ ಫಿಂಗರ್ ಚಿಪ್ಸು, ಹಾಗೆ ಇದು ಕೂಡ ಅಂಥದ್ದೇ ಏನೋ ಅನ್ಕೋತೀನಿ ನಾನು. ಹಾಗೆ ಬರ್ಗರ್ಸ್ ಇದೆ ನೋಡಿ, ಬರ್ಗರ್ಸ್ ಇವರು ಅದು ಹೆಂಗೆ ತಿಂತಾರೋ, ನಾನು ಕೆಲವೊಂದು ಟ್ರೈ ಮಾಡಿದ್ದೀನಿ ಇಲ್ಲಿದು, ಬಟ್ ನನಗಂತೂ ಸ್ವಲ್ಪನೂ ಇಷ್ಟ ಆಗಿಲ್ಲ. ಇದು ನೋಡಿ 10 ಫಿಶ್ ಫಿಂಗರ್ಸ್. ನಾನಿದು ಲಾಸ್ಟ್ ಟೈಮ್ ತೊಗೊಂಡೋಗಿ 2 ಬಾಕ್ಸ್ ತೊಗೊಂಡೋಗಿ ಎಲ್ಲ ಫ್ರಿಜ್ಜಲ್ಲಿ ಹಾಗೆ ಬಿದ್ದಿದೆ, ಸ್ವಲ್ಪನೂ ಟೇಸ್ಟ್ ಇಲ್ಲ, ಅದು ಫಿಶ್ಶೇ ಅಲ್ಲ ಥರ ಅನ್ಸುತ್ತೆ. ಹಾಗೆ ಇದು ನೋಡಿ, ಇದು ಫ್ರೀಸರ್ ಮಾಡಿರೋ ಪ್ರಾನ್ಸು ಮತ್ತು ಸ್ಕ್ವಿಡ್ ಇದೆ. ಹಾಗೆ ಇದು ಏನು ಹೇಳ್ತೇವೆ ನಾವು, ಬಳಚು ಅಂತ ಹೇಳ್ತೇವೆ ನಮ್ಮ ಉತ್ತರ ಕನ್ನಡ ಕಡೆ, ನಮ್ಮ ಕರಾವಳಿಯ ಕಡೆ. ಅದೆಲ್ಲ ಫ್ರೀಸ್ ಮಾಡಿ ಇಟ್ಟಿರೋದು. ಇದು ನಾವು ಒಂದ್ಸಲ ತಗೊಂಡು ಸಾಕಾಗ್ಬಿಟ್ಟಿದೆ ನಮ್ಗಂತೂ, ಅಷ್ಟು ಕೆಟ್ಟ ಸ್ಮೆಲ್ ಬರ್ತಾ ಇತ್ತು ಅಂದ್ರೆ ಏನೋಪ್ಪ, ನನ್ಗಂತೂ ಇಷ್ಟ ಆಗಿಲ್ಲ. ಬಟ್ ಇಲ್ಲಿ ಜನ ಅದು ಹೆಂಗ್ ತಿಂತಾರೋ ಗೊತ್ತಿಲ್ಲ. ಈ ಥರದ್ದು ಯಾವುದನ್ನು ನಾನು ಒಂದ್ಸಲ ಟ್ರೈ ಮಾಡಿದೀವಿ, ಅದಾದ ನಂತರ ಯಾವತ್ತೂ ತಗೊಂಡೇ ಇಲ್ಲ. ನಾವು ತಗೊಂಡ್ರೆ ಈ ಮಾರ್ಕೆಟಲ್ಲಿ ಫಿಶ್ಗಳು ಸಿಗತ್ತೆ ಅಲ್ಲ, ಆ ಥರ ಸಿಟಿ ಸೆಂಟ್ರಲ್ಲೆಲ್ಲ ಅದೇ ಥರ ಫಿಶ್ಗಳು ತಗೊಳ್ಳೋದು, ಇವೆಲ್ಲ ತಗೊಳ್ಳಲ್ಲ. ನೋಡಕ್ ಹಂಗಿರತ್ತೆ, ಇದು ಸ್ವಲ್ಪನೂ ಟೇಸ್ಟ್ ಇರಲ್ಲ. ಯಾವಾಗೋ ಯಾವಾಗೋ ತಂದು ಇದನ್ನ ಫ್ರೀಸರ್ ಮಾಡಿ ಇಡ್ತಾರೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದು ಇಲ್ಲಿಯ ಒಳ್ಳೆ ಥಿಂಗ್ ಅಂತ ಹೇಳಿದ್ರೆ ಇದು ನೋಡಿ, ಇದು ಗ್ರೀನ್ ಪೀಸು. ಇಷ್ಟು ದೊಡ್ಡ ಕವರಲ್ಲಿ I think 1-1.5 kg ಇದು ಗಾರ್ಡನ್ ಪೀಸ್ ಸಿಗತ್ತೆ. ಹಸಿ ಬಟಾಣೆ ಇದು ತುಂಬ ಕಡಿಮೆ ರೇಟಲ್ಲಿ ಸಿಗತ್ತೆ. ಒಂದ್ಸಲ ತಗೊಂಡೋಗಿ ನಾವು ಫ್ರೀಸರಲ್ಲಿ ಇಟ್ಕೊಂಡು ಯಾವುದೇ ಕುಕ್ ಮಾಡ್ತಾ ಇದನ್ನ ಯೂಸ್ ಮಾಡ್ಕೋಬಹುದು. ಹಾಗೆ ಬೀನ್ಸ್ಗಳು ಕೂಡ ಸಿಗತ್ತೆ. ಇಲ್ಲ ನೋಡಿದೆ ನಾನು, ಇದೇನೋ ಎಗ್ ಫ್ರೈಡ್ ರೈಸ್ ಅಂತೆ, ಇದು ಫ್ರೀಸರ್ಡು. ಅಂದ್ರೆ ಯಪ್ಪ ಇವ್ರದ್ದು ಟೇಸ್ಟ್ಗೆ ಕೊಡ್ಬೇಕಪ್ಪ. ನಾವು ಎಗ್ ಫ್ರೈಡ್ ರೈಸ್ ಹಾಗೆ ಬಿಸಿ ಬಿಸಿ ಮಾಡ್ಕೊಂಡು ತಿಂತೀವಿ, ಇವರು ಫ್ರೀಸರಲ್ಲಿ ಇಟ್ಟು ಅದನ್ನ ಆಮೇಲೆ ಬಿಸಿ ಮಾಡ್ಕೊಂಡು ತಿಂತಾರೆ. ಅದು ಏನು ಟೇಸ್ಟ್ ಬರುತ್ತೋ ದೇವ್ರಿಗೆ ಗೊತ್ತು. ಹಾಗೆ ನೆಕ್ಸ್ಟ್ ಏನಿದೆ, ಕಾರ್ನ್ ಇದೆ, ಮಿನಿ ಕಾರ್ನ್ ಇದೆ, ಇದು ಬೀನ್ಸ್ ಇದೆ. ಇದು ನೋಡಿ ಗ್ರೀನ್ ಬೀನ್ಸು, ಈ ಥರ ಸ್ಟೋರ್ ಮಾಡಿರ್ತಾರೆ ಇದನ್ನ. ಗ್ರೀನ್ ಬೀನ್ಸು ಮತ್ತು ಇವೇನು ವೆಜಿಟೇಬಲ್ ನಾನು ಈ ಥರ ಫ್ರೋಝನ್ ತೊಗೊಳಲ್ಲ, ಹಾಗೆ ಫ್ರೆಶ್ ವೆಜಿಟೇಬಲ್ಸೇ ನಾನು ತಗೋತೀನಿ. ಗ್ರೀನ್ ಪೀಸ್ ಮಾತ್ರ ಆ ಥರ ಸಿಗಲ್ಲ, ಅದಕ್ಕೋಸ್ಕರ ಈ ಥರ ಫ್ರೋಝನ್ ಗ್ರೀನ್ ಪೀಸ್ನ ತಗೊಂಡು ಸ್ಟೋರ್ ಮಾಡಿ ನಮಗೆ ಯಾವಾಗ ಕುಕ್ಕಿಂಗ್ ಮಾಡಬೇಕೋ ಆವಾಗ ಅದನ್ನ ಯೂಸ್ ಮಾಡ್ಕೊಳ್ಳೋದು. ಇದೆಲ್ಲ ವೆಜಿಟೇಬಲ್ಸ್, ಮಿಕ್ಸ್ಡ್ ವೆಜಿಟೇಬಲ್ಸ್ ಇದೆ ಇದ್ರೊಳಗಡೆ. ಫ್ರೋಝನ್ ವೆಜಿಟೇಬಲ್ಸ್ ಆವಾಗ ನೀವು ನೋಡಿದ್ದು ಹಾಗೆ ನಾರ್ಮಲ್ ವೆಜಿಟೇಬಲ್ ಕಟ್ ಮಾಡಿ ಒಂದು ಫ್ರೀಸರಲ್ಲಿ ಅಂದರೆ ಕೂಲಿಂಗ್ ಸಿಸ್ಟಮಲ್ಲಿ ಇಟ್ಟಿರೋದು. ಬಟ್ ಈಗ ನಾನು ತೋರಿಸಿದ್ದು ಅದು ಟೋಟಲಿ ಫ್ರೋಝನ್ ಆಗಿರುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಪಿಜ್ಜಾಗಳಿದ್ದಾವೆ, ಬರ್ಗರ್ಗಳಿದ್ದಾವೆ. ಅದೇ ನಾ ಹೇಳಿದ್ನಲ್ಲ, ಚಿಕನ್ಗಳನ್ನು ಏನೋ ಅವ್ರ ಮಸಾಲೆಗಳನ್ನು ಹಾಕಿ ಅರ್ಧಂಬರ್ಧ ಫ್ರೈ ಮಾಡಿರ್ತಾರೆ, ಮತ್ತು ಅದನ್ನು ಬರ್ಗರ್ ಮಧ್ಯದಲ್ಲಿ ಫಿಲ್ಲೆಟ್ ಥರ ಇಟ್ಕೋತಾರಲ್ಲ, ಅದು ಫಿಶ್ ಫಿಲೆಟ್ ಇರ್ಬೋದು, ಈ ಥರ ಫಿಲೆಟ್ಸ್ಗಳಿದ್ದಾವೆ. ಆಮೇಲೆ ಇದು ಇವನ್ ಪಿಜ್ಜಾದಲ್ಲಿ ಚಿಕನ್ದು ಇದೆ, ಹಾಗೆ ಪೋರ್ಕ್ದು ಕೂಡ ಇಲ್ಲಿ ಪಿಜ್ಜಾ ಇದೆ.
ಸೊ ಇಲ್ಲಿ ಒಂದು ಪಿಜ್ಜಾ ಇದೆ, ಡೀಪ್ ಪ್ಯಾನ್ ಅಂತ. ಇದು ಎರಡು ಫ್ಲೇವರು. ಇದು ಬಂದ್ಬಿಟ್ಟು ಪೆಪ್ಪರೋನಿ, ಇದು ತಿನ್ನಲ್ಲ ನಾವು. ಇದು ವೆಜ್ ಪಿಜ್ಜಾ ಇದೆ ನೋಡಿ. ಇದು ಆ ವೆಜ್ ಪಿಜ್ಜಾ ನಂಗೆ ಇಷ್ಟ ಅದು. ನಾನು ನಾರ್ಮಲಿ ಅದನ್ನು ತಗೊಂಡೋಗಿ ಪಿಜ್ಜಾ ಬೇಕ್ ಮಾಡಿ ತಿಂತೀನಿ. ಸೊ ನೆಕ್ಸ್ಟು ಆಟ ಸೆಕ್ಷನ್ಗೆ ಬಂದರೆ ಇಲ್ಲಿ ಪ್ಲೇನ್ ಆಟಗಳು ಸಿಗತ್ತೆ. ಇದು ಫುಡ್ ಕಲರ್, ನಿಮ್ಗೆ ಯಾವ ಫ್ಲೇವರ್ ಬೇಕು ಅದು. ಇದು ಬಂದ್ಬಿಟ್ಟು ಇದು ಕೇಕ್ ಮೇಲೆಲ್ಲ ಹಾಕ್ತಾರಲ್ಲ ಸ್ಪ್ರಿಂಕ್ಲೆಟ್ಸ್ ಅದು. ಹಾಗೆ ಕೋಕೋವಾ ಪೌಡರ್ ನಿಮಗೆ ಕೇಕ್ ಮಾಡಬೇಕು ಅಂತ ಅನಿಸಿದರೆ. ಹಾಗೆ ಕೇಕ್ ಮಾಡಲಿಕ್ಕೆ ಈ ಕವರ್ಸ್ಗಳು, ಇದಕ್ಕೆ ಏನು ಹೇಳ್ತಾರೆ ಕಪ್ಗಳು ಕೂಡ ಸಿಗತ್ತೆ. ಇದು ಬ್ರೌನ್ ಶುಗರ್ ನೋಡಿ. ಇದು ನೆಕ್ಸ್ಟ್ ನಾವು ಪ್ಲ್ಯಾನ್ ಮಾಡ್ತಿದ್ವಿ ಬ್ರೌನ್ ಶುಗರೇ ಯೂಸ್ ಮಾಡಬೇಕು ಅಂತ. ಹಾಗೆ ಇದು ಬಂದ್ಬಿಟ್ಟು ಎಸೆನ್ಸ್, ಇದು ಲೆಮನ್ ಎಕ್ಸ್ಟ್ರಾಕ್ಟ್ದಂತೆ, vanilla. So baking powder cake ಮಾಡೋದಿದ್ರೆ ಇಲ್ಲೆಲ್ಲ ಕೇಕ್ ಚೆನ್ನಾಗಿ ಮಾಡ್ತಾರೆ. ಬಟ್ ರೆಡಿಮೇಡ್ ಕೇಕ್ಗಳಲ್ಲೆಲ್ಲ ಅಷ್ಟು ನಮ್ಮ ಇಂಡಿಯಾದಲ್ಲಿ ಸಿಗುವಂಥ ಟೇಸ್ಟು ಸಿಗಲ್ಲ. ಹಾಗೆ ಪ್ಲೇನ್ ಮೈದಾ, ನಮ್ಮ ಮೈದಾ ಹಿಟ್ಟಂತ ಏನು ಹೇಳ್ತೀವಿ ಅದು. ಇದು ಬಂದ್ಬಿಟ್ಟು ಶುಗರ್, ವೆರೈಟಿ ಆಫ್ ಶುಗರ್ಗಳಿಲ್ಲಿ ಸಿಗತ್ತೆ. ಇದು ಕೂಡ ಬ್ಲೂ ಇದರಲ್ಲಿರೋದು ಕೂಡ ಶುಗರೇ. ಸೊ ಮೈದಾ ಸಿಗತ್ತೆ, ಹಾಗೆ ಗೋಧಿ ಹಿಟ್ಟು ಕೂಡ ಸಿಗತ್ತೆ. ಸೊ ಇದು ಎಗ್ಗನ್ನು ನಾನು ಮುಂಚೆ ನಿಮಗೆ ತೋರಿಸಿದ್ದೀನಿ ಅಂತ ಅನ್ಕೋತೀನಿ. ಇವ್ರದ್ದು ನಮ್ಮ ನಾಟಿ ಕೋಳಿ ಮೊಟ್ಟೆ ಥರ ಒಂಥರ ಬ್ರೌನ್ ಕಲರಲ್ಲಿ ಸಿಗತ್ತೆ ಎಗ್. ಇವೆಲ್ಲ ಕಪ್ ಕೇಕ್ಸ್ಗಳು ಚೆನ್ನಾಗಿರತ್ತೆ. ಇದು ಕೂಡ ಕೇಕೆ. ಇವೆಲ್ಲ ಕಪ್ ಕೇಕ್ಗಳು, ಕೇಕ್ ಸೆಕ್ಷನ್ ಇದು, ಮತ್ತು bread section. So variety of cream breads ಅಂತೆ, ಆಮೇಲೆ ಕಪ್ ಕೇಕ್ಗಳಂತೆ, ಹಾಗೆ ನಾರ್ಮಲ್ ಕೇಕ್ಗಳು, ಪೇಸ್ಟ್ರಿಗಳು, ಇವೆಲ್ಲ ಏನೇನೋ ಥರದ್ದೆಲ್ಲ ಸ್ವೀಟ್ಗಳು ಸಿಗತ್ತೆ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ನೀವು ಇದು ಕೆಲಾಗ್ಸ್ ಅವ್ರದ್ದು ಕಾರ್ನ್ಫ್ಲೆಕ್ಸ್ಗಳು, ಹಾಗೆ ಅವೆಲ್ಲ ಸಿಗತ್ತೆ, ಅದನ್ನು ತಗೋಬೋದು. ಹಾಗೆ ಕ್ರಾಸೆಂಟ್ಸ್ ಸಿಗ್ತಾ ಇದೆ ನೋಡಿ ಎಷ್ಟೊಂದು. ಹಾಗೆ ಪ್ಯಾನ್ ಕೇಕ್ಗಳು ಸಿಗ್ತಾ ಇದೆ. ಮತ್ತು ಇದು ಕ್ರಂಪ್ಲೆಟ್ಸ್ ಅಂತ ಏನೋ ಅಂತೆ, ನಾವು ಇದೆಲ್ಲ ಟ್ರೈ ಮಾಡಿಲ್ಲ. ಪ್ಯಾನ್ ಕೇಕ್ನ ನಾನು ತಿಂದಿದ್ದೀನಿ, ಚೆನ್ನಾಗಿದೆ ಇದು. ನಾರ್ಮಲಿ ಇಷ್ಟ ಆಗತ್ತೆ ತಿಂದರೆ. ಬಟ್ ನೋಡಿ ತಿನ್ನೋದು ಫಸ್ಟ್, ಅದು ಸ್ಟಾರ್ಟಿಂಗ್ ಬಂದಾಗ ನೋಡಿ ನಮಗೆ ಗೊತ್ತಿರುವಂಥದ್ದೇ ಟ್ರೈ ಮಾಡಿದ್ರೆ ಒಳ್ಳೆಯದು. ಇಲ್ಲ ಅಂತಂದರೆ ಇದು ವೇಸ್ಟು. ಯಾಕಂದರೆ ಹೋದ ಸಲ ನಾವು ಯಾವುದೋ ಒಂದು ಬನ್ನ ತೊಗೊಂಡು ಹೋಗ್ಬಿಟ್ಟಿದ್ವಿ, ಅದು ತಿನ್ನೋಕ್ಕೆ ಆಗಿಲ್ಲ. ನಾವು ಚಕ್ಕೆ ಒಂದು ಹಾಕ್ತೀವಲ್ಲ ಇದಕ್ಕೆ ಗರಂ ಮಸಾಲ ಚಕ್ಕೆದು, ಅದ್ರದ್ದು ಫ್ಲೇವರ್ ಬನ್ನಿತ್ತು, ಅದು ನೋಡೋಕೆ ಚೆನ್ನಾಗಿದೆ ಅಂತ ತೊಗೊಂಡೋಗಿ ನಾವೆಲ್ಲ ಆಮೇಲೆ ಹಕ್ಕಿಗೆ ಹಾಕಿದ್ವಿ. ಸೊ ಈ ಬ್ರೆಡ್ ನನಗೆ ಇಲ್ಲಿ ಇಷ್ಟ ಆಗುತ್ತೆ. ಇದರಲ್ಲೆಲ್ಲ ತುಂಬ ಸೀಡ್ಸ್ಗಳಿರತ್ತೆ.
ಸೊ ನಾರ್ಮಲಿ ನಾವು ಬ್ರೆಡ್ನ ತೊಗೊಂಡು ಹೋಗ್ತಿದ್ದೀವಿ. ನಮ್ಮ ಹಸ್ಬೆಂಡು ಇಲ್ಲಿ ಒಂದು ನಾಲ್ಕೈದು ಐಟಮ್ನ ತೊಗೊಂಡು ಆಲ್ರೆಡಿ ಬಿಲ್ಲಿಂಗ್ ಮಾಡಿದ್ದಾರೆ. ಸೊ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಾವು ಒಂದೆರಡು ಐಟಮ್ಸ್ ತೊಗೊಳಕ್ಕೆ ಬಂದಿದ್ವಿ ಅಷ್ಟೇ, ಅದಕ್ಕೋಸ್ಕರನೇ ಟೈಮ್ ಇತ್ತು ಅಂತ ನಾನಿವತ್ತು ವಿಡಿಯೋ ಮಾಡಿದೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈಗ ಅರೌಂಡ್ 8:30 ಆಗಿದೆ ನೋಡಿ. ನಾನು ಇದೊಂದು ಬ್ರೆಡ್ಡು ಕೂಡ ತೊಗೊಂಡೆ. ಇಲ್ಲಿ ಬೆಳಕು ನೋಡ್ಬೋದು ನೋಡಿ, ಅರೌಂಡ್ 8:30 ಇವಾಗ ನಾವು ವಾಪಸ್ ಬರ್ತಾ 7 ಗಂಟೆಗೆ ಬಂದಿದ್ವಿ, 8 ಗಂಟೆ ಹತ್ತತ್ರ ಆಯಿತು. ಸೊ ಬಿಸಿಲು ನೋಡಿ ಹೇಗಿದೆ ಅಂತ, ಇನ್ನೂ ಕತ್ತಲೆ ಆಗಿಲ್ಲ ನೋಡಿ ಎಷ್ಟು ಬಿಸಿಲಿದೆ ಅಂತ. ಸೊ ನಾವಿವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬಾಯ್.